ಮೈಸೂರು ನಗರ ಮಹದೇಶ್ವರ ಬಡಾವಣೆ ಮಡಿವಾಳರ ಸಂಘದ ಈ ಅಧ್ಯಕ್ಷರಾದ ನಾನು ನಿಂಗರಾಜು.
ಅಧ್ಯಕ್ಷರಾದ ನಾನು
ಈ ಪ್ರೋಗ್ರಾಮನ್ನು ನಮ್ಮ ಜಿಲ್ಲೆಯ ಮೈಸೂರು ಜಿಲ್ಲೆಯ ಅಧ್ಯಕ್ಷರಾದ ರವಿನಂದನ್ ಸಾರ್ ಮತ್ತು ಈ ಅವರಿಂದ ಈ ಮುಖಾಂತರ ನಡೆದು ಈ ಸಂಘದಲ್ಲಿ ಉಪಾಧ್ಯಕ್ಷರಾದ ಇವರು ಸುಂದರು, ಗೌರವಾಧ್ಯಕ್ಷರಾದ ವರದರಾಜ್ ಅವರು, ಗೌರವಾಧ್ಯಕ್ಷರಾದ ಸುರೇಶ್ ಅವರು, ಪ್ರಧಾನ ಕಾರ್ಯದರ್ಶಿಯಾದ ರಾಚಪ್ಪಾಜಿ ಅವರು, ಸಹ ಕಾರ್ಯದರ್ಶಿಯಾದ ಸಿದ್ದರಾಜು ಅವರು, ಮತ್ತು ನಮ್ಮ ಕರ್ನಾಟಕ ಒಕ್ಕೂಟದ ಸಂಘದ ರಾಜ್ಯಾಧ್ಯಕ್ಷರಾದ ಮಂಜು ಶೆಟ್ಟಿ ಅವರು ಎಲ್ಲ ಸೇರಿ ಈ ಕ್ಯಾಲೆಂಡರನ್ನು ಬಿಡುಗಡೆ ಮಾಡೋಕ್ಕೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಸುರೇಶ್.
ನನ್ನ ಹೆಸರು ಲಿಂಗರಾಜು, ಮಹದೇಶ್ವರ ಬಡಾವಣೆ ಅಧ್ಯಕ್ಷರು.
ಕ್ಯಾಲೆಂಡರ್ ಬಿಡುಗಡೆಯನ್ನು ಮೈಸೂರು ನಗರ ಮಹದೇಶ್ವರ ಬಡಾವಣೆಯ ಮಡಿವಾಳ ಸಂಘದಿಂದ ಈ 2026ನೇ ವರ್ಷದ ಕ್ಯಾಲೆಂಡರ್ನ ಈ ದಿನ ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಸಂಘದ ಅಧ್ಯಕ್ಷರಾದ ಮಹದೇಶ್ ಲಿಂಗರಾಜರವರು ಅವರು ಅಧ್ಯಕ್ಷರಾಗಿದ್ದಾರೆ. ಗೌರವ ಅಧ್ಯಕ್ಷರಾದಂಥ ಸುರೇಶ್ ಅವರು, ವರದರಾಜ್ ಅವರು ಸಹ ಉಪಾಧ್ಯಕ್ಷರಾಗಿದ್ದಾರೆ ಮತ್ತು ಗೌರವಾಧ್ಯಕ್ಷರು, ಮತ್ತು ಹಾಗೆ ಉಪಾಧ್ಯಕ್ಷರಾದಂಥ ಸುಂದರಣ್ಣವರು ಇದ್ದಾರೆ, ಉಪಾಧ್ಯಕ್ಷರಾದಂಥ ಸುರೇಶ್ ಅವರು ಇದ್ದಾರೆ, ಖಜಾಂಚಿ ಆದಂಥ ರಾಜಾಪಾಜಿ ಇದ್ದಾರೆ, ಮತ್ತು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಒಕ್ಕೂಟದ ಮಂಜು ಶೆಟ್ಟಿ ಅವರು ಇದ್ದಾರೆ.
ಸುರೇಶ್ ಮತ್ತು ವರದರಾಜ್ ಅವರು, ಇಲ್ಲ ಗೌರವಾಧ್ಯಕ್ಷರು ಅವರು.
ಹಾಗೆ ಇನ್ನು ಉಳಿದಂಥ ಎಲ್ಲ ನಮ್ಮ ಮಹದೇಶ್ವರ ಬಡಾವಣೆ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತೇನು ಕ್ಯಾಲೆಂಡರ್ ಬಿಡುಗಡೆ ಅಂತ ಈ ಕಳೆದ ವರ್ಷದಲ್ಲೂ ಸಹ ಇದನ್ನೇ ನಾವು ಶುರು ಮಾಡಿದ್ದು. ಈಗ 5 ಭಾಗ ಅಂದರೆ ಈ ಮಹದೇಶ್ವರ ಬಡಾವಣೆ ಸೇರಿದಂಥ ಒಂದು 4-5 ವಾರ್ಡನ್ನು ಸೇರಿಸಿ ಮಡಿವಾಳರನ್ನು ಒಂದು ಒಗ್ಗೂಡಿಸೋದಕ್ಕೆ ಈ ಕ್ಯಾಲೆಂಡರ್ ಬಿಡುಗಡೆ ಮತ್ತು ನಾವು ಈ ಎಲ್ಲಾನು ಈ ಗೋಕುಲಮು, ಕಾವೇರಿ ಬಡಾವಣೆ, ಕುಂಬಾರಕೊಪ್ಪಲು, ವಿಜಯನಗರ, ನಂದಗೋಕುಲ ಮತ್ತು ಹಾಗೆ ಸೂರ್ಯ ಬೇಕರಿ ಸರ್ಕಲ್ ಇರುವಂಥ ಎಲ್ಲ ನಮ್ಮ ಮಡಿವಾಳರನ್ನ ಒಂದು ಒಟ್ಟಿಗೆ ಸೇರಿಸಿ ನಮ್ಮ ಶಕ್ತಿಯನ್ನು ಮುಂದಿನ ದಿನದಲ್ಲಿ ನಮ್ಮ ಮಡಿವಾಳರನ್ನ ಒಂದು ಜಯಂತಿಗೆ ಇದೆಲ್ಲವೂ ಒಂದು ಪೋಷಣೆ ಮಾಡ್ತಾ ಇದ್ದೀವಿ ಅಂತ ಈ ಮುಖಾಂತರ ತಮಗೆ ತಲುಪಿಸ್ತೀವಿ.
ಮುಂದಿನ 2026ನೇ ವರ್ಷದ ಮಡಿವಾಳರ ಜಯಂತ್ಯೋತ್ಸವವನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಏನು ನಮ್ಮ ಮೈಸೂರು ನಗರದಲ್ಲಿರುವಂಥ ಮಹದೇಶ್ವರ ಬಡಾವಣೆ ಆಗ್ಬೋದು, ಗೋಕುಲ ಬಡಾವಣೆ ಆಗ್ಬೋದು, ಕುಂಬಾರಕೊಪ್ಪಲ ಆಗ್ಬೋದು, ವಿಜಯನಗರ ಆಗ್ಬೋದು ಮತ್ತು ನಂದಗೋಕುಲ ಬಡಾವಣೆ ಆಗ್ಬೋದು, ತಾವೆಲ್ಲರೂ ಆ ಫೆಬ್ರವರಿ 1ನೇ ತಾರೀಕು ತಾವೆಲ್ಲರೂ ಸೇರಿ ಆ ಅವತ್ತೊಂದು ದಿನ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ, ಈ ಮುಖಾಂತರ ಯಶಸ್ಸು ಮಾಡಬೇಕು ಅಂತ ತಮ್ಮೆಲ್ಲ ಮಡಿವಾಳರ ಬಂಧುಗಳಿಗೂ ಆ ದಿನ ರಜಾ ಹಾಕಿ ತಾವೆಲ್ಲರೂ ಬಂದು ನಮ್ಮ ಸಮಾಜಕ್ಕೆ ಒಂದು ಧ್ವನಿಗೂಡಿಸ್ಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ.
ಬಂದ. ಹಲೋ. ಅಗ್ರಸಾರ, ಅಗ್ರಸಾರ.
ರವಿನಂದನ್, ಜಿಲ್ಲಾಧ್ಯಕ್ಷರು, ಮೈಸೂರು.
ಇನ್ನೊಂದು ಒಂದು.
ಮೈಸೂರು ನಗರ ಮಹದೇಶ್ವರ ಬಡಾವಣೆ ಸಂಘದಿಂದ ಅಧ್ಯಕ್ಷರಾದಂಥ
ಅದೇ ಲಿಂಗರಾಜು.
ಲಿಂಗರಾಜ್ ಅವರು ಹಾಗೂ ಸಂಘದ ಪದಾಧಿಕಾರಿಗಳು ಹಾಗೂ ಮೈಸೂರು ಜಿಲ್ಲಾಧ್ಯಕ್ಷರಾದ ರವಿನಂದನ್ ಕೂಡ ಈ ಸಭೆಗೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಡಿವಾಳರ ಕ್ಯಾಲೆಂಡರ್ ಹೇಗೆ ಬಿಡುಗಡೆ ಮಾಡ್ತಾ ಇದ್ದೆ, ನಮ್ಮ ಸಂಘಟನೆ ಹೇಗೆ ಮಾಡಬೇಕು ಅನ್ನೋದೊಂದು ಸೂಕ್ಷ್ಮವಾಗಿ ಅರ್ಥ ಮಾಡಿ ಈ ಕೆಳಮಟ್ಟದಿಂದ ತಳಮಟ್ಟದಿಂದ ನಾವು ಮುಂದೆ ಮಡಿವಾಳರು ಒಗ್ಗಟ್ಟಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕ ಮುಂದುವರಿಬೇಕು ಅಂತ ಮುಂದೆ ಬರುವಂಥ ಫೆಬ್ರವರಿ 1 ಜಯಂತಿಗೆ ಈಗಿನ ಕಾರಣ ಪೂರ್ವಭಾವಿ ಸಭೆಗಳನ್ನು ಮಾಡಿ ಇದನ್ನು ಕ್ಯಾಲೆಂಡರ್ಗಳ ಥರ ಮಾಡಿ ಅವ್ರಿಗೆ ಪ್ರೋತ್ಸಾಹಿಸಿ ಒಂದೊಂದು ದಿನ ನಾವು ಜಯಂತಿ ಮಾಡೋದ್ರ ಮುಖಾಂತರ ನಮ್ಮ ಸರ್ಕಾರಕ್ಕೆ ಮನವರಿಕೆ ಮಾಡಿ ನಮ್ಮ ಬೇಡಿಕೆಗಳು ಈಡೇರಿಸ್ಕೋಬೇಕಂತ ಈ ಥರ ಕ್ಯಾಲೆಂಡರ್ಗಳು ಬಿಡುಗಡೆ ಅಂತ ಸಣ್ಣ ಸಣ್ಣ ತಳಮಟ್ಟದಿಂದ ಸಂಘಟನೆಗಳು ಮಾಡಿ ಯಶಸ್ವಿ ಕಾಣ್ತಾ ಇದ್ವಿ. ಇದೇ ಥರ ನಮ್ಮ ಮಡಿವಾಳ ಸಂಘಟನೆಗಳು ಕರ್ನಾಟಕ ರಾಜ್ಯಾದ್ಯಂತ ಯಶಸ್ವಿ ಕಾಣಲಿ ಅಂತ ಈ ಮೂಲಕ ಹೇಳ್ತಾ ಇದ್ವಿ. ಧನ್ಯವಾದಗಳು. ಮಂಜು ಶೆಟ್ಟಿ ಅಂತ ನನ್ನ ಹೆಸರು.
ಪ್ರಧಾನ ಕಾರ್ಯದರ್ಶಿಯಾಗಿ ರಾಜಾಪಾಜಿಯಾದ ನಾನು ಮಾತಾಡ್ತಾ ಇದ್ದೀನಿ.
ಸಂತೋಷ, 5 ನಿಮಿಷ ಕ್ಯಾಲೆಂಡರ್ ಬಿಡುಗಡೆ ಮಾಡ್ಸೋದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ಸೋದು ಬಂದು
ಇವತ್ತೊಂದು ದಿನ ನಮ್ಮ ಮಡಿವಾಳ ಸಂಘದಿಂದ ಕ್ಯಾಲೆಂಡರ್ ಬಿಡುಗಡೆ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಬರ್ತೀವಿ, ಎಲ್ಲ ಬರ್ತೀವಿ.
ಅಧ್ಯಕ್ಷರಾದಂಥ ಶ್ರೀ ರವಿನಂದನ್ ಸರು ಮತ್ತು ಗೌರವ ಅಧ್ಯಕ್ಷರು ಬಿ ಸುರೇಶ್ ಅವರು ಮತ್ತು ನಮ್ಮ ಅಧ್ಯಕ್ಷರಾದಂಥ ಲಿಂಗರಾಜ್ ಅವರು, ಜಿಲ್ಲಾಧ್ಯಕ್ಷರಾದ ರವಿನಂದನ್ ಅವರು,
ಜಿಲ್ಲಾಧ್ಯಕ್ಷರು ರವಿನಂದನ್ ಜಿಲ್ಲಾಧ್ಯಕ್ಷರು,
ಸುಮ್ಮನೆ
ಅಣ್ಣ, ಗೊತ್ತಾಯ್ತು.
ರಾಜ್ಯಾಧ್ಯಕ್ಷರು ಮಂಜು ಶೆಟ್ಟಿ,
ರಾಜ್ಯಾಧ್ಯಕ್ಷರಾದ ಮಂಜು ಶೆಟ್ಟಿ ಅವರು,
ಸಪ್ರೇಟ್ ಹೆಂಗಾರ ಮಾಡ್ತಾ
ಉಪಾಧ್ಯಕ್ಷರು ನಾಗರಾಜು,
ಗೊತ್ತಾಯ್ತು, ಗೊತ್ತಾಯ್ತು.
ಉಪಾಧ್ಯಕ್ಷ ನಾಗರಾಜ್ ಅವರು ಮತ್ತು ಉಪಾಧ್ಯಕ್ಷ ಮತ್ತು ಸಿದ್ದರಾಜು
ನಾನು ಗೊತ್ತಾಯ್ತು, ಗೊತ್ತಾಯ್ತು.
ಸರ್ಕಾರದ ಎಲ್ಲ
ಮೀಟಿಂಗಲ್ಲಿದ್ದೀನಿ, ಒಂದು ನಿಮಿಷ ಮಾಡ್ತೀನಿ.
ಮತ್ತು ಸುಂದರ್ ಅವರು ಈ ಮೂಲಕ
ಉಪಾಧ್ಯಕ್ಷ.
ಮೀಟಿಂಗಲ್ಲಿದ್ದೀನಿ, ಮಾಡ್ತೀನಿ.
ಎಲ್ಲರೂ ನಾವು ಬಿಡುಗಡೆ ಮಾಡಬೇಕು, ಮುಂದೆ ಎಲ್ಲ
ಎಲ್ಲ. ಕಟ್ ಮಾಡಿ.
ಮೀಟಿಂಗಲ್ಲಿದ್ದೀನಿ, ಮಾಡ್ತೀನಿ.
ಚೆನ್ನಾಗಾಗಲಿ ಅಂದ್ಬಿಟ್ಟು ನಾವು ಮಾಡ್ತಾಯಿದ್ದೀವಿ ಸರ್.
Nandini, Bharat News TV, Mysuru.